ಸ್ವಾಗತ ನನ್ನ ಚಾನಲ್ಗೆ. ಇವತ್ತಿನ ವಿಡಿಯೋದಲ್ಲಿ ಹೂವು ಕಟ್ಟುವುದು ಕಲಿಯೋಣ ಬನ್ನಿ. ನೋಡಿ, ಹೂವು ಯಾವುದಾದ್ರೂ ಆಗಿರ್ಬೋದು, ಕಟ್ಟಕ್ಕೆ ಬಂದರೆ ಯಾವುದನ್ನು ಮಾಲೆ ಕಟ್ಟೋದು ಕಟ್ಬೋದು ಅಲ್ವಾ? ಅದಕ್ಕೆ ಇವತ್ತು ಹೂವು ಕಟ್ಟೋದು ಹೇಗೆ ಅಂತ, ಈ ಕಣಗಿಲು ಹೂವು ಇದರಿಂದ ಕಟ್ಟೋದು ಹೇಗೆ ಅಂತ ಕಲಿಸ್ಕೊಡ್ತೀನಿ ನೋಡಿ. ನೀರು ತಗೋಬೇಕು, ನೀರಲ್ಲಿ ದಾರ ಹಾಕ್ಕೋಬೇಕು. ಆಮೇಲೆ ಮೊದಲಿಗೆ ಎರಡೆರಡು ತಗೊಳ್ರಿ, ಈ ಥರ ಈ ಕಡೆ ಒಂದು ಈ ಕಡೆ ಒಂದು ಅಪೋಸಿಟ್ನಲ್ಲಿ. ಈಗ ಹೂ ಕಟ್ಟೋದಕ್ಕೆ ಬರೋರಿಗೆಲ್ಲ, ಬರದೇ ಇರೋರಿಗೆ ಮಾತ್ರ ನೋಡಿ ಈ ಥರ ಇಟ್ಬಿಟ್ಟು ಈ ಥರ ಇಡಬೇಕು ಅಪೋಸಿಟ್ನಲ್ಲಿ. ಏನು ಬೇಕು? ವಿಡಿಯೋ ಮಾಡಿಲ್ಲ. ಹಾಯ್, ಸ್ವಾಗತ ನನ್ನ ಯೂಟ್ಯೂಬ್ ಚಾನಲ್ಗೆ. ನೋಡಿ, ಇವತ್ತಿನ ವಿಡಿಯೋದಲ್ಲಿ ಹೂ ಕಟ್ಟೋದು ಹೇಗೆ ಅಂತ ಹೇಳ್ಕೊಡ್ತೀನಿ, ನೋಡ್ಕೊಳ್ಳಿ. ಈಗ ಈ ಹೂವನ್ನು ಆಪೋಸಿಟ್ ಆಪೋಸಿಟ್ನಲ್ಲಿ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡಾದ್ಮೇಲೆ ಇದಿದೆಯಲ್ಲ ದಾರ, ಈ ದಾರನ ಈ ಬೆರಳಿಂದ ಕೆಳಗೆ ಇಟ್ಕೋಬೇಕು. ಆಮೇಲೆ ಈ ಕೈಯಿಂದ ಟರ್ನ್ ಮಾಡಬೇಕು, ಇದಕ್ಕೆ ಸುತ್ತಬೇಕು. ಇದಕ್ಕೆ ನೋಡಿ ಕಾಣಿಸುತ್ತಲ್ಲ, ಸುತ್ತಬೇಕು. ಒಂದು ಟೈಮ್ ಎರಡು ಟೈಮ್ ಈ ಥರ ಸುತ್ತಕೊಂಡ್ಬಿಟ್ಟು ಗಟ್ಟಿಗೆ ಟೈಟಾಗಿ ಇಟ್ಕೋಬೇಕು ಇವೆರಡನ್ನ, ಈ ಎರಡು ತುದಿನ. ನೋಡಿ, ಈ ಈ ಹೂವಿಂದ ಈ ಹೂವಿನ ತುದಿನ ಚೆನ್ನಾಗಿ ನಮ್ಮ ಬೆರಳಲ್ಲಿ ನೀಟಾಗಿ ಇಟ್ಕೋಬೇಕು, ಲೂಸ್ ಆಗಲಿದ್ದಂಗೆ. ಆಮೇಲೆ ನೋಡಿ, ಈ ಈ ನಾಲ್ಕು ಬೆರಳಿಗೆ ಈ ದಾರನ ಹಿಂಗೆ ಹಾಕ್ಕೋಬೇಕು. ಹಾಕ್ಕೊಂಡು ಟರ್ನ್ ಮಾಡಬೇಕು. ಟರ್ನ್ ಮಾಡಿ ಈ ಥರ ಈ ಥರ ಅಗಲ ಮಾಡಿ ದಾರನ ಈ ಇದರಲ್ಲಿ ಸೇರಿಸಿ ಈಗ ಇದು ಬಿಟ್ಟು ನಿಧಾನಕ್ಕೆ ಎಳಿಬೇಕು ಇದನ್ನು. ಮೇನ್ ದಾರ, ಇದು ಮೇನ್ ದಾರ ಎಳಿಬೇಕು. ಈಗ ಗಂಟು ಬಿತ್ತು. ಈಗ ಇನ್ನೊಂದು ಸತಿ ಹೇಳ್ಕೊಡ್ತೀನಿ ನೋಡಿ, ಇನ್ನೊಂದು ಸತಿ ಹೇಳ್ಕೊಡ್ತೀನಿ. ಫಸ್ಟ್ ಎರಡನ್ನು ಹಿಂಗೆ ಹಿಡ್ಕೋಬೇಕು.
ನೀರಲ್ಲಿ ದಾ ದಾರ ನೀರಲ್ಲೇ ಹಾಕಬೇಕು. ಈಗ ಒಂದು ಈ ದಾರದ ಮೇಲೆ ಈ ದಾರ ಫಸ್ಟ್ ಇಟ್ಕೊಳ್ಳಿ. ಈಗ ಇನ್ನೊಂದು ವಿಧಾನ ತೋರಿಸ್ಕೊಡ್ತೀನಿ. ದಾರ ಇದೆ ನೋಡಿ, ಈ ದಾರದಿಂದನೇ ಈ ಈ ದಾರ ದಾರದ ಮೇಲೆ ಇದು ಒಂದು ಹಿಂಗೆ ಇಟ್ಕೊಂಡು ಈ ಹೆಬ್ಬೆರಳು ಈ ಇದ್ರ ಮೇಲೆ ಹಿಂಗೆ ಹಿಡ್ಕೋಬೇಕು. ಈಗ ಇನ್ನೊಂದು ತೊಗೊಂಡು ಇನ್ನೊಂದು ಇನ್ನೊಂದು ತೊಗೊಂಡು ಅದಕ್ಕೆ ಸೇರಿಸ್ಬೇಕು ಈ ಥರ. ಈಗ ನೋಡಿ, ಇದೊಂದು ಹೂವು, ಇದೊಂದು ಹೂವು, ಕೆಳಗೆ ದಾರ ಅಲ್ವಾ? ಈಸಿಯಾಗಿ ಹಿಂಗೆ ಟರ್ನ್ ಹಾಕ್ಬಿಡಿ. ಟರ್ನ್ ಹಾಕಿ ಆಮೇಲೆ ಮತ್ತೆ ಇನ್ನೊಂದು ಸತಿ ಟರ್ನ್ ಹಾಕಿ ಫಸ್ಟಿದಲ್ವ ಇದು ಈ ಥರ. ನಿಮಗೆ ಸರಿಯಾಗಿ ಕಾಣಿಸಲ್ಲ ಅನಿಸುತ್ತೆ. ಇವೆರಡನ್ನ ಚೆನ್ನಾಗಿ ಟೈಟಾಗಿ ಇಟ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಈ ದಾರ ಇದೆಯಲ್ಲ, ಈ ದಾರ ಹಿಂಗಿದೆ, ಇದನ್ನು ಹಿಂಗೆ ಅಂದ್ಕೊಳ್ಬೇಕು. ಹಿಂಗೆ ಅಂದ್ಕೊಂಡು ಹಿಂಗೆ ತಿರುಗಿಸ್ಬೇಕು. ಹಿಂಗೆ ತಿರುಗಿಸಿ ಮತ್ತು ನಮ್ಮ ಕಡೆಗೆ ತಿರುಗಿಸ್ಕೋಬೇಕು. ತಿರುಗಿಸ್ಕೊಂಡ್ರೆ ಈಗ ಅದು ರೆಡಿ ಆಯಿತು. ಇದರೆಲ್ಲ ಹಾಕೋದಕ್ಕೆ ಆಯಿತು. ಓಕೆ, ಈ ಥರ ಇದು ಎಳಿಬೇಕು ನೋಡಿ. ಇನ್ನೊಂದು ಸತಿ ತೋರಿಸ್ಕೊಡ್ತೀನಿ. ಇದನ್ನು ಹಿಂಗೆ ಹಿಡ್ಕೋಬೇಕು. ಹಿಂಗೆ ಹಿಡ್ಕೊಂಡು ಹಿಂಗೆ ತಿರುಗಿಸ್ಬೇಕು, ಮತ್ತು ಹಿಂಗೆ ತಿರುಗಿಸ್ಕೋಬೇಕು. ಆವಾಗ ನಮಗೆ ಇದು ಸಿಗುತ್ತೆ ಗಂಟು. ನೋಡಿ, ಹಿಂಗೆ ಅಗಲಾಗಿ ಮಾಡಬೇಕು. ಈಗ ಸಣ್ಣ ಹೂವಲ್ಲ, ಇಷ್ಟು ಸಾಕು ಈ ಥರ. ಮತ್ತು ಇದನ್ನು ಗಂಟು ಎಳಿಬೇಕು ನಿಧಾನಕ್ಕೆ. ಮತ್ತೆ ಇನ್ನೊಂದು ಸತಿ ತೋರಿಸ್ಕೊಡ್ತೀನಿ, ಮತ್ತು ಸರಿಯಾಗಿ ನೋಡ್ಕೊಳ್ಳಿ. ನೋಡಿ, ಮತ್ತೆ ಇನ್ನೊಂದು ಸತಿ ಇದನ್ನೇ ತೋರಿಸ್ಕೊಡ್ತೀನಿ, ಯಾಕಂದರೆ ಮತ್ತೆ ನೆಕ್ಸ್ಟ್ ಟೈಮಿಗೆ ಹೋದರೆ ನಿಮಗೆ ಗೊತ್ತಾಗಲ್ಲ ಯಾವ ಥರ ಎಳಿಬೇಕಂತ. ಇದು ಬೇಸಿಕ್, ಇದು ಫೌಂಡೇಶನ್ ಕಲಿತ್ರೆ ಮುಂದೆ ಮುಂದೆ ಅದು ಬರುತ್ತೆ. ಇದನ್ನೇ ಕಲಿಬೇಕು ಫಸ್ಟು, ಈ ಥರ ಹಾಕೋದು ಕಲ್ತಾದಮೇಲೆ ನೆಕ್ಸ್ಟ್ ಮುಂದಕ್ಕೆ ಹೋಗೋಣ. ಇದೆಲ್ಲ ಈಗ ಒಂದು ಟರ್ನ್ ಟರ್ನ್ ಆದಮೇಲೆ ಹಿಂಗೆ ತೊಗೋಬೇಕು. ಹಿಂಗೆ ತೊಗೊಂಡು ನೋಡಿ, ನಿಮ್ಮೆರಡು ಬೆರಳಿಂದ ಈ ಥರ ಮತ್ತೆ ಹಿಂಗೆ ತೊಗೋಬೇಕು. ಮತ್ತು ಈ ಥರ ಟರ್ನ್ ಮಾಡ್ಬೇಕು ನಮ್ಮ ಕಡೆಗೆ. ಈ ಮೂರು ಬೆರಳಲ್ಲೇ ಇದೆ ನೋಡಿ, ಈ ಹೆಬ್ಬೆರಳನ್ನು ಇದರಲ್ಲಿ ತೂರಿಸಿ ಅಗಲ ಮಾಡಿ ಇದರಲ್ಲಿ ಹಾಕಿ ಹಿಂಗೆ ತೆಗಿಬೇಕು ಅಷ್ಟೇ. ಇದು ಸ್ಮೂತಾಗಿ ಹಾಕ್ಬೇಕು ಹೂವಿಗೆ. ಪೇಪರ್ಗಾದರೆ ಸ್ವಲ್ಪ ಗಟ್ಟಿಗೆ ಹಾಕಿದ್ರೂ ನಡೆಯುತ್ತೆ. ನೀವು ಫಸ್ಟ್ ಟೈಮ್ ಕಲಿಯೋರು ಚಾಕ್ಲೇಟ್ ಪೇಪರಿಂದ ಕಲೀರಿ. ಈಗ ನಾನು ಕಟ್ತಾ ಹೋಗ್ತೀನಿ, ನೋಡ್ತಾ ಇರ್ರಿ. ಅಪೋಸಿಟ್ ಡೈರೆಕ್ಷನ್ನಲ್ಲೇ ಕಟ್ಟಬೇಕು ನೋಡಿ, ಈ ಥರ.
ಇದು ಪ್ರತಿಯೊಬ್ಬರು ಕಲ್ತ್ಕೊಂಡ್ರೆ ಚೆನ್ನಾಗಿರುತ್ತೆ. ನಮ್ಮ ಮನೆಯಲ್ಲಿ ಇರ್ತಕ್ಕಂಥ ಹೂಗಳು ನಾವು ಕಟ್ಕೊಂಡು ಮಾಲೆ ಮಾಡಿ ದೇವ್ರಿಗೆ ಹಾಕ್ಬೋದು. ಹಬ್ಬ ಹರಿದಿನಗಳಲ್ಲಿ, ಪೂಜೆ ದಿನಗಳಲ್ಲಿ ನಾವು ಇಟ್ಕೋಬೋದು. ಬೇರೆ ಮಲ್ಲಿಗೆ ಹೂವು ಅದು ಕಟ್ಟಕ್ಕೆ ಬಂತಂದರೆ ಇದು ನಮ್ಗೆ ಯೂಸ್ಫುಲ್ ಆಗಿರೋದು. ಕಟ್ಟಬೇಕು, ಕಲಿಬೇಕು, ಪ್ರತಿಯೊಬ್ಬ ಹೆಣ್ಣು ಹುಡುಗಿನೂ ಕಲಿಬೇಕು. ಈಗ ನೋಡಿ, ಅಪೋಸಿಟ್ ಡೈರೆಕ್ಷನ್ ಹಿಂಗೆ ಈ ಮೂರು ಬೆರಳು ಉಪಯೋಗಿಸ್ತದೀನಿ. ಹಿಡ್ಕೊಂಡೆ, ಮತ್ತು ಈ ಥರ ಹಿಡ್ಕೊಂಡೆ.
ನೀನ್ ಯಾರನ್ನ ಕರೆಯಕ್ಕೆ ಹೋಗ್ಬೇಡ.
ಎಲ್ಲ ರೆಡಿ ಆಯಿತು.